ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವರು ನಾನು ಐದು ಜನದ್ದು ವೀಡಿಯೋ ಆಗಲೇ ಪ್ರಮೋಟ್ ಮಾಡಿದ್ದೆ. ಯಾವುದ್ರ ಬಗ್ಗೆ ಅಂತಂದರೆ ನನ್ನ ಬಗ್ಗೆ ಹೇಳ್ಕೊಂಡು, ಪ್ರೀತಿಯಿಂದ ನನ್ನ ಬಗ್ಗೆ ಹೇಳ್ಕೊಂಡು, ನಾನು ಯಾವಾಗ ಊಟ ಮಾಡ್ತೀನಿ, ಎಷ್ಟು ಗಂಟೆಗೆ ಊಟ ಮಾಡ್ತೀನಿ ಅಂತ ಎಲ್ಲ ಚೆನ್ನಾಗಿ ತಿಳ್ಕೊಂಡು ನನ್ನ ಬಗ್ಗೆ ವೀಡಿಯೋ ಮಾಡಾಕಿದ್ರು. ಪ್ರತಿಯೊಬ್ಬರು ಒಬ್ರಿಗಿಂತ ಒಬ್ಬರು ಹೇಳ್ತಾ ಇದ್ದರೆ ಎಲ್ಲರೂ ಎಷ್ಟು ಪ್ರೀತಿಯಿಂದ ಮಾಡಿದ್ದಾರೆ ಅಂದರೆ ನನಗೆ ಏನು ಹೇಳಬೇಕು ಅಂತಲೂ ಗೊತ್ತಾಗಲ್ಲ. ಅಷ್ಟು ಪ್ರೀತಿಯಿಂದ ಐವತ್ತೆರಡು ಜನ ವೀಡಿಯೋ ಮಾಡಿದ್ರು. ನಾನು ಅದರಲ್ಲಿ ಐದೈದು ಆರಾರು ಜನದ ಪ್ರಮೋಟ್ ಮಾಡೋಣ, ಪ್ರಮೋಷನ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಸ್ವಲ್ಪ ಜನದ ಪ್ರಮೋಷನ್ ಮಾಡ್ತಾಯಿದ್ದೀನಿ. ಯಾ ಒಂದೇ ಸರಿ ದಿನ ದಿನ ಆಗ್ತಾಯಿದ್ರೆ ಯಾರೂ ಸಪೋರ್ಟ್ ಮಾಡಲ್ಲ ಅಂತ ಹೇಳಿ ಇವತ್ತೊಂದು ಸ್ವಲ್ಪ ಜನದ ಪ್ರಮೋಷನ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಅವ್ರ ಚಾನಲ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಅವ್ರ ಚಾನಲ್ನ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರ ಚಾನಲ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಅವ್ರ ಚಾನಲ್ ಯಾರ್ಯಾರ್ದು ಏನೇನಂತ ತೋರಿಸ್ತೀನಿ ಬನ್ನಿ. ನೋಡಿ, ಬೃಂದಾವನ ಕನ್ನಡ ತುಳು ವ್ಲಾಗ್ಸ್ ಅಂತ ಹೇಳಿ ಎರಡು ಸಾವಿರದ ಇನ್ನೂರ ಹತ್ತು ಸಬ್ಸ್ಕ್ರೈಬರ್ ಇದ್ದಾರೆ. ಮುನ್ನೂರ ಇಪ್ಪತ್ತೆಂಟು ವೀಡಿಯೋಗಳು ಹಾಕಿದ್ದಾರೆ. Video, shorts, live, playlist, community ಎಲ್ಲ ಮಾಡಿದ್ದಾರೆ. ಅದರಲ್ಲಿ ಅವ್ರದ್ದು ವೀಡಿಯೋ ಓಡಿರೋದು Bennekrishna vlogs, ನನ್ನ ಬಗ್ಗೆ ಹೇಳ್ಕೊಂಡು ಮಾಡಿರೋದು ವೀಡಿಯೋದಲ್ಲಿ ಸಾವಿರದ ಇನ್ನೂರು ವ್ಯೂಸ್ ಬಂದಿದೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ಒನ್ ವರ್ಲ್ಡ್ ಅಂತ ಹೇಳಿ ನೋಡಿ, ಇವ್ರ ಚಾನಲು ಚೆನ್ನಾಗಿದೆ. ನಾನ್ನೂರ ನಲ್ವತ್ನಾಲ್ಕು ಸಬ್ಸ್ಕ್ರೈಬರ್ ಇದ್ದಾರೆ. ನೂರ ಎಪ್ಪತ್ತಾರು ವೀಡಿಯೋಗಳು ಹಾಕಿದ್ದಾರೆ. ಶಾರ್ಟ್ಸು, ಪ್ಲೇ ಲಿಸ್ಟು, ಕಮ್ಯುನಿಟಿ ಇವ್ರು ಲೈವ್ ಮಾಡಿಲ್ಲ. ಇವ್ರದ್ದು ಜಾಸ್ತಿ ಓಡಿರೋದು ವೀಡಿಯೋ ವಿಟಮಿನ್ ಸೊಪ್ಪು ಸೇವನೆಯಿಂದ ನಮಗೆ ಅಂತ ಹಾಕಿದ್ದಾರೆ. ನನ್ನ ಮನದಾಳದ ಮಾತುಗಳು ನನ್ನ ಬಗ್ಗೆ ಹೇಳ್ಕೊಂಡು ಮಾಡಿದ್ದಾರೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇವ್ರನ್ನ ಬೆಳೆಸಿ. ಎಮ್ ಎಸ್ ಐನೂರ ಎಪ್ಪತ್ತ್ಮೂರು ಸಬ್ಸ್ಕ್ರೈಬರ್ ಇದ್ದಾರೆ. ಏಳ್ನೂರ ಎಪ್ಪತ್ನಾಲ್ಕು ವೀಡಿಯೋಸ್ ಮಾಡಿದ್ದಾರೆ. Video, shorts, live, playlist, community ಎಲ್ಲ ಮಾಡಿದ್ದಾರೆ. ಇವರು ಚೆನ್ನಾಗಿ ಓಡಿರೋ ವಿಡಿಯೋ ಮುದ್ದೆ ಕೋಲು ಇಲ್ಲದೆ ಸುಲಭವಾಗಿ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ಮಾಡಿದ್ದಾರೆ. ಬೆಣ್ಣೆ ಅಂತ ಮನಸ್ಸು ನಮ್ಮ ಬೆಣ್ಣೆ ಅಮ್ಮ ಅಂತ ಮಾಡಿದ್ದಾರೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ವ್ಲಾಗ್ಸ್ ಎನ್ ಎ ಅಂತ ಹೇಳಿ ಇವರು ವಿಡಿಯೋ ಸಾವಿರದ ಇನ್ನೂರ ನಲವತ್ತು ಸಬ್ಸ್ಕ್ರೈಬರ್ ಇದ್ದಾರೆ. ಮುನ್ನೂರ ಇಪ್ಪತ್ತೆರಡು ವೀಡಿಯೋ ಹಾಕಿದ್ದಾರೆ. Video, shorts, live, playlist, community ಎಲ್ಲ ಮಾಡಿದ್ದಾರೆ. ಇವ್ರದ್ದು ಜಾಸ್ತಿ ಓಡಿರೋದು ವೀಡಿಯೋ ಅಂದರೆ ಕೆಲವೊಂದು ಟಿಪ್ಸ್ಗಳ ಜೊತೆ ನಿಮ್ಮ ಮುಂದೆ ಅನ್ನೋದು ಐದು ಸಾವಿರದ ಮುನ್ನೂರು ಓಡಿದೆ. ಎಲ್ಲ ನಿಮ್ಮಿಂದ ಎಲ್ಲರಿಗೂ ಹೃದಯಪೂರ್ವಕ ಅಂತ ಅನ್ನೋ ವಿಡಿಯೋ ಒಂದು ಓಡಿದೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ.
ಕಲ್ಪನಾ ಕನ್ನಡ ವ್ಲಾಗ್ಸ್ ಅಂತ ಸಾವಿರದ ನೂರ ಇಪ್ಪತ್ತು ಸಬ್ಸ್ಕ್ರೈಬರ್ ಇದ್ದಾರೆ, ನೂರ ಎಪ್ಪತ್ತಾರು ವೀಡಿಯೋ ಹಾಕಿದ್ದಾರೆ. ಶಾರ್ಟ್ಸು, ಲೈವು, ಪ್ಲೇಲಿಸ್ಟು, ಕಮ್ಯುನಿಟಿ ಎಲ್ಲ ಮಾಡಿದ್ದಾರೆ. ಇವ್ರದ್ದು ಜಾಸ್ತಿ ಓಡಿರೋ ವೀಡಿಯೋ ಕೊರಗಜ್ಜ ಸ್ವಾಮಿಯನ್ನು ಮನೆಯಲ್ಲೇ ನೋಡಿ, ನಮ್ಮ ಕೊರಗಜ್ಜ ನಮ್ಗೆ ಎಲ್ಲೋದ್ರೂ ಬಿಡಲ್ಲ. ಒನ್ ಮಂತ್ ಕೆಳಗಡೆ ಹಾಕಿದ್ದಾರೆ. ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ ಒನ್ ಮಂತ್ ಕೆಳಗಡೆ ಹಾಕಿದ್ದಾರೆ. ಚೆನ್ನಾಗಿ ಆಗ್ತಾ ಇದೆ ಇವ್ರ ಮನೆ. ಇವ್ರ ವಿಡಿಯೋ ಚೆನ್ನಾಗಿ ಓಡ್ತಾ ಇದೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ವಿ ಕೆ ಕನ್ನಡ ಕಲ್ಬುರ್ಗಿ ಅಂತ ನೋಡಿ ಇವ್ರ ಚಾನಲ್ ಹೆಸರು. ಒಂದು ಸಾವಿರದ ನಾನ್ನೂರ ನಲ್ವತ್ತು ಸಬ್ಸ್ಕ್ರೈಬರ್ ಇದ್ದಾರೆ, ಇನ್ನೂರ ಅರವತ್ತೆಂಟು ವೀಡಿಯೋ ಹಾಕಿದ್ದಾರೆ. Video, shorts, live, playlist, community ಎಲ್ಲ ಬರೆದಿದ್ದಾರೆ. ಪಾಪ್ಯುಲರ್ ವಿಡಿಯೋ ಬಂದು ಶ್ರೀ ಶರಣ ಬಸವೇಶ್ವರ temple ಗುಲ್ಬರ್ಗ, ಹತ್ತು ತಿಂಗಳಿಂದ ಇಪ್ಪತ್ತೊಂಬತ್ತು ಸಾವಿರ ಓಡಿದೆ. ವರ್ಕ್ ಫ್ರಮ್ ಹೋಮ್ ಜಾಬ್ ಇದೆ, ಮನೆಯಲ್ಲೇ ಕೆಲಸ ಅಂತೇಳಿ ಚೆನ್ನಾಗಿದೆ. ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ಅಚ್ಚು ವ್ಲಾಗ್ಸ್ ಅಂತ ನೂರ ನಲ್ವತ್ನಾಲ್ಕು ಸಬ್ಸ್ಕ್ರೈಬರ್ ಇದ್ದಾರೆ, ನೂರಿಪ್ಪತ್ತೊಂದು ವೀಡಿಯೋ ಮಾಡಿದ್ದಾರೆ. Video, shorts, playlist, community ಇವರು ಲೈವ್ ಮಾಡಿಲ್ಲ. ಇವ್ರದ್ದು ಜಾಸ್ತಿ ಓಡಿರೋ ವಿಡಿಯೋ ಲಕ್ಷ್ಮೀದೇವಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲು ಅಂತ ಇದೆ. ಆಮೇಲೆ ನಾವು ಇವತ್ತು ಬೆಣ್ಣೆ ಅಂತ ಅಮ್ಮ ಅಂತ ನನ್ನ ಬಗ್ಗೆ ಹೇಳ್ಕೊಂಡು ಮಾಡಿರೋ ವಿಡಿಯೋ ಓಡಿದೆ. ದಯವಿಟ್ಟು ಇವ್ರು ನಾನು ಯಾರ್ಯಾರು ಹೇಳಿದ್ದೀನಿ ಅವ್ರ ಚಾನಲ್ಗೆ ಎಲ್ರಿಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅವ್ರ ವೀಡಿಯೋನೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ ಇಷ್ಟೊತ್ತು ಇವ್ರ ಚಾನಲ್ಗಳಿಗೆಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ, ಇವ್ರನ್ನೆಲ್ಲ ಬೆಳೆಸಿ, ಕನ್ನಡ ಯೂಟ್ಯೂಬರು ಬೆಳಿಬೇಕು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.